ಜಸ್ವಿನ್, ಯಾವುದು ಕತೆ ಹೆಸರೇನು?
ಆನೆ ಮತ್ತೆ ಮಂಗ.
ಆನೆ ಮತ್ತೆ ಮಂಗ ಕತೆನಾ? ಸರಿ, ಹೇಳು.
ಒಂದಿನ ಮಂಗ ಮರಲಿತ್ತಂತೆ.
ಮಂಗ ಮರದಲ್ಲೇ ಇರತ್ತೆ.
ಆದ್ರೆ
ಆದ್ರೆ
ಅಂತ ಇರುತ್ತಲ್ಲ ಗ್ರೀನ್ ಕಲರ್ ಅದು.
ಗ್ರೀನ್ ಕಲರ್ ಏನಿರುತ್ತೆ?
ಮರ, ಬಳ್ಳಿ ಬಳ್ಳಿ.
ಓ, ಬಳ್ಳಿ, ಗ್ರೀನ್ ಕಲರ್ ಬಳ್ಳಿ. ಹಾ.
ಬಳ್ಳಿಯಲ್ಲಿ ಹತ್ತಿ ಒಂದು ಮರ ಬಾಳೆಹಣ್ಣು ಮರ ಸಿಕ್ತಂತೆ.
ಓ, ಬಾಳೆಹಣ್ಣು ಮರ ಸಿಗುತ್ತೆ.
ಅಷ್ಟು ಬಾಳೆಹಣ್ಣು ತಿಂತಂತೆ.
ಹಾ.
ಆನೆ ಬಂದ್ಮೇಲೆ.
ಏನ್ ಬಂದ್ಮೇಲೆ? ಆನೆ ಬಂದ್ಮೇಲೆ.
ಆನೆ ಬಂದ್ಮೇಲೆ ಮಂಗನಿಗೆ ಹೇಳುತ್ತೆ, ರಾಜ ನಿಮ್ಮನ್ನ ಕರೀತಿದ್ದಾರೆ.
ಹಾ. ಓ, ರಾಜ ನಿಮ್ಮನ್ ಕರೀತಾ ಇದ್ದಾರೆ ಅಂತ ಆನೆ ಬಂದ್ಬಿಟ್ಟು. ಹಾ.
ಆ ಮಂಗ ಎಂತ
ಕತೆ ಮರ್ತೋಯ್ತಾ? ಹಾ, ಬಳ್ಳಿ ಹಿಡ್ಕೊಂಡು
ಬಳ್ಳಿ ಹಿಡ್ಕೊಂಡು ಗುಹೆ ಸಿಕ್ತಂತೆ.
ಗುಹೆ ಮತ್ ಸಿಗತ್ತೆ. ಓಕೆ, ಗುಹೆ.
ಗುಹೆಯಲ್ಲಿ ರಾಜ ಹೇಳಂತೆ, ನಾನು ಯಾಕೆ ನಿಮ್ಮನ್ನ ಕದ್ದಿದಂದ್ರೆ ನೀವು ಅಷ್ಟು ಬಾಳೆಹಣ್ಣು ಯಾಕೆ ತಿಂದಿದ್ದು?
ಹಾ. ಹಾ. ಮುಂದೆ ಬಾ. ಓ, ರಾಜ ಅದಕ್ಕೆ ಕರೆದಿದ್ದು, ಬಾಳೆಹಣ್ಣು ಅಷ್ಟು ತಿಂದಿದ್ಯಾಕೆ ಕೇಳಕ್ಕೆ. ಹಾ.
ಆಮೇಲೆ
ಹಾ.
ಹೇಳಿದ್ದು, ಆನೆ ಅಷ್ಟು ಪ್ರಾಣಿಗಳಿಗೆ ಬಾಳೆಹಣ್ಣು ಹಣ್ಣುಗಳನ್ನು ತಿಂತಾರೆ.
ಹಾ. ಹಾ. ಓ, ಎಲ್ಲ ಪ್ರಾಣಿಗಳಿಗೆ ಹಣ್ಣು ಕೊಡ್ಬೇಕಿತ್ತು, ನೀವು ಮಾತ್ರ ಯಾಕೆ ತಿಂದ್ರಿ ಅಂತ ರಾಜ ಕೇಳತ್ತೆ.
ಹಾ.
ಆಮೇಲೆ ಸರಿ ಕೂತ್ಕೋ.
ಆಮೇಲೆ ಆ ರಾಜ ಮಂಗ ಹೇಳಿದಂತೆ, ನಮಗೆ ಬಾಳೆಹಣ್ಣು ತುಂಬಾ ಇಷ್ಟ ಇದೆ ರಾಜ, ನಾವು ಆನೆಗೆ ಕೊಡೋದೇ ಇಲ್ಲ ಅಂತೆ.
ಹಾ. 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 ಓ, ನಮಗ್ ಬಾಳೆಹಣ್ಣು ತುಂಬಾ ಇಷ್ಟ ರಾಜ, ಅದಕ್ಕೆ ನಾವು ಆನೆಗೆ ಬಾಳೆಹಣ್ಣು ಕೊಡಲ್ಲ.
ಆ ರಾಜ ಹೇಳಿದಂತೆ, ಆನೆ ಕೊಟ್ಟಿಲ್ಲ ಅಂದ್ರೆ ಇನ್ಮೇಲೆ ನೀನು ಬಾಳೆಹಣ್ಣು ತಿನ್ನಂಗಿಲ್ಲ ಅಂತೆ.
ಹಾ. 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 ಐಸಲ ಆನೆಗ್ ಬಾಳೆಹಣ್ಣು ಕೊಟ್ಟಿಲ್ಲ ಅಂದ್ರೆ ಮಂಗ ಕೂಡ ಬಾಳೆಹಣ್ಣು ತಿನ್ನಂಗಿಲ್ಲ ಈಗ. ಹಾ, ಆಮೇಲೆ?
ಆಮೇಲೆ ಬಳ್ಳಿ ತಗೊಂಡು ಒಂದ್ ಮನೆಗೆ ಹೋಗಿದ್ದಂತೆ.
ಯಾರ ಮನೆಗೆ?
ಮಗ.
ಮಂಗ. ಹಾ.
ಮರ ಹತ್ತಿ ಬಳ್ಳಿ ತಗೊಂಡು ಅವನು ಮರಕ್ ಬಂದು ಅಳ್ತಾ ಇದ್ದಂತೆ.
ಹಾ, ಬಳ್ಳಿ ತಗೊಂಡು ಹಾ. ಹಾ. ಏನಾಯ್ತು? ಅಳ್ತಾ ಇದ್ನಾ? ಯಾಕೆ?
ನನಗ್ ಬಾಳೆಹಣ್ಣು ತಿನ್ನಲ್ಲ ಅಂತ.
ಓ, ರಾಜ ಇನ್ಮೇಲೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂತ ಹೇಳಿದ್ದ ಅಳಕ್ ಶುರು ಮಾಡ್ತಂತ.
ಆಮೇಲೆ ಅವನಿಗೆ ಕೆಟ್ಟ ಬುದ್ಧಿ ಬಂದಿತ್ತಂತೆ.
ಆಮೇಲೆ ಯಾರಿಗೆ?
ಆ ಮಂಕಿ.
ಓ, ಮಂಕಿಗೆ ಸಿಟ್ಟು ಬಂದು ಇವಾಗ ಕೆಟ್ಟ ಬುದ್ಧಿ ಬಂದು ಹೋದಲ್ಲೆಲ್ಲ ಬಾಳೆಹಣ್ಣು ಕಿತ್ಕೊಂಡು ಕಿತ್ಕೊಂಡು ತಿನ್ನೋದ ಇವಾಗ?
ಅಲ್ಲ.
ಮತ್ತೆ?
ಆ ಬಾಳೆಹಣ್ಣಿಗೆ ಒಂದು ಪಾಯ್ಸನ್ ಹಾಕ್ತಾನೆ.
ಓ, ಬಾಳೆಹಣ್ಣಿಗೆ ಪಾಯ್ಸನ್ ಹಾಕಿ ಈಗ ರಾಜಂಗಿಡದ?
ಅಲ್ಲ.
ಮತ್ತೆ?
ಆನೆ ಕೊಟ್ಟಿದ್ದಂತೆ.
ಆನೆ ಕೊಟ್ಲಾ? ಓಕೆ, ಆನೆ ಕೊಡ್ತು.
ಆಮೇಲೆ ಆನೆ ತಿಂದ್ಮೇಲೆ ಸತ್ತೋಗಿತ್ತಂತೆ.
ಹಾ ಹಾ. ಹಾ, ಅಂತೂ ಪಾಯ್ಸನ್ನು ಇಲ್ದಿರ್ ಗನ್ ಎರಡು ಬೇಕೇ ಬೇಕು ಕಣ ನಿನಗೆ. ಹಾ, ಸರಿ, ನಿಂಗೆ ಬೇಡ.
ನನಗೆ ಬೇಡ.
ಹಾ, ಆಯ್ತು.
ಆ ಸಿಂಹ ಬಂದು ನೋಡಿ ಮಂಗನಿಗೆ.
ಹಾ. ಹೋಯ್ತಲ್ಲ, ಆನೆ ಸತ್ತೋಯ್ತಲ್ಲ ಪಾಯ್ಸನ್ ಹಾಕಿ.
ಆ ಸಿಂಹ.
ಯಾರ ಅಂಗಡಿಯಿಂದ ತಕೊಂಡು ಹೋದ ಪಾಯ್ಸನ್ನು?
ಅಲ್ಲ.
ಅಲ್ಲ, ಈಗ ಮಂಗಕ್ಕೆ ಪಾಯ್ಸನ್ ತಂದು ಕೊಡ್ಬೇಕಲ್ಲ.
ಅಲ್ಲ, ಮನುಷ್ಯ ಬರ್ತಾರಲ್ಲ,
ಓ, ಮನುಷ್ಯರೆಲ್ಲ ಬರ್ತಾರಾ ಕಾಡಿಗೆ?
ಒಂದು ಪಾಯ್ಸನ್ ತಗೊಂತಾರೆ.
ಒಂದು ಜೋಬಿಂದ ಒಂದು ಪಾಯ್ಸನ್ ತಕೊಳ್ತಾರೆ, ಅಲ್ಲಿ ಇಟ್ಟು ಹೋಗಿರ್ತಾರೆ ಅವರು.
ಅದ್ಲಿ ಇಡ್ತಾರೆ,
ಅದನ್ನು ಮಂಗ ತಕೊಳತ್ತೆ.
ಆಮೇಲೆ ಓಡ್ ಹೋಗ್ತಾರೆ.
ಓ, ಅವ್ರು ಓಡೋಗ್ತಾರೆ ಬಂದು. ಸರಿ ಸರಿ.
ಏನೋ ಪ್ರಾಣಿ ಗುದ್ದಕ್ಕೆ ಬಂದ್ರೆ.
ಓ, ಪಾಯ್ಸನ್ ತಂದಿಟ್ಟು ಓಡೋಗ್ತಾರೆ ಅವರು. ಆ ಪಾಯ್ಸನ್ ಮಂಗ ತಕೊಂಡು ಬಾಳೆಹಣ್ಣಲ್ಲಿ ಹಾಕಿ ಆನೆ ಕೊಡತ್ತೆ, ಆನೆ ಸತ್ತೋಗುತ್ತೆ.
ಆಮೇಲೆ ಸಿಂಹ ಬಂದು ಆ ಮಂಗಂಗೆ ಜೈಲಿಗೆ ಹಾಕಿದ್ದಂತೆ.
ಹಾ ಹಾ. ಹ್ಮ್. ಓಕೆ, ವೆರಿ ಗುಡ್.
ಆಮೇಲೆ
ಪಾಯ್ಸನ್ ಕೊಟ್ಟು ಆನೆನ್ ಕೊಂದಿದ್ದಕ್ಕೆ ಮಂಗಕ್ಕೆ ಜೈಲಿಗೆ ಹಾಕಿದ್ರು. ಹ್ಮ್.
ಮತ್ತೊಂದು ಕತೆ ಗೊತ್ತಿದೆ.
ಈಗ ಇದು ಇಲ್ಲಿಗೆ ಸ್ಟಾಪ್ ಆಯ್ತಾ? ಮಂಗಕ್ಕೆ ಜೈಲಿಗೆ ಹಾಕಿದ ಕೂಡಲೇ ಕತೆ ಎಂಡ್. ಇದು ಜಸ್ವಿನ್ ನೀನೇ ಕ್ರಿಯೇಟ್ ಮಾಡಿದ್ದ?
ಅಲ್ಲ, ಅದು ಇಂಗ್ಲೀಷ್ ಒಂದ್ಸತಿ ಹೇಳ್ತೀನಿ.
ಮತ್ತೆ? ಹಾ. ಇಂಗ್ಲೀಷಲ್ಲಿ ಇದ್ದಿದ್ದ ಕತೆ ನೀನು ಕನ್ನಡದಲ್ಲಿ ಹೇಳಿದ್ದ ಇವಾಗ ನಮಗೆ. ಹಾ, ವೆರಿ ಗುಡ್, ಜಾಣ ನೀನು, ಸೂಪರ್. ಹ್ಮ್.
ಇನ್ನೊಂದು ಕತೆ ಇದೆ.
ಹಾ, ಈಗ ಕೂತ್ಕೋ ಸರಿಯಾಗಿ.